ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾನು ಪುರುಷೋತ್ತಮ ಶರ್ಮಾ, ಮತ್ತಿಕೆರೆಯಿಂದ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುಸ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಂ ಮೂರ್ತಯೇ ನಮಃ. ಗುರುಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಎಲ್ಲರಿಗೂ ಕೂಡ ನಮಸ್ಕಾರಗಳು ವೀಕ್ಷಕರಿಗೆ. ಇದೇ ರೀತಿಯಾಗಿ ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಜಪಾ ಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ದ್ವಾತಾರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಈ ಮಕರ ಸಂಕ್ರಾಂತಿ ಅಂತಕ್ಕಂಥದ್ದು ಈ ಪ್ರಕೃತಿಯಲ್ಲಿ ಆಗತಕ್ಕಂಥ ಬದಲಾವಣೆಯ ವಿಶೇಷವನ್ನು ತಿಳಿಸುತ್ತದೆ. ಇದನ್ನು ಎಲ್ಲರೂ ಕೂಡ ಗಮನಿಸಬಹುದು. ವಿಶೇಷವಾಗಿ ನಮಗೆ ಎಲ್ಲರಿಗೂ ತಿಳಿದಿರುವಂತೆ ದಕ್ಷಿಣಾಯನ ಮತ್ತು ಉತ್ತರಾಯಣ ಅಂತ ಇದೆ, ಮತ್ತು ಈ ಒಂದು ಚಾಂದ್ರಮಾನ ಮತ್ತು ಸೌರಮಾನ ಅಂತ ಎರಡು ರೀತಿಯಾಗಿ ನಾವು ಪರಿಗಣನೆಯನ್ನು ಮಾಡ್ತೀವಿ ನಮ್ಮ ಜ್ಯೋತಿಷಾಸ್ತ್ರದಲ್ಲಾಗಲಿ ನಮ್ಮ ಒಂದು ಶಾಸ್ತ್ರದ ವಿಭಾಗದಲ್ಲಿ. ಹೀಗಿರುವಾಗ ನಾಳೆ ಏನು ಸಂಭವಿಸುತ್ತೆ ಮಕರ ಸಂಕ್ರಾಂತಿ ಅಂತ ಹೇಳಿ, ಇದು ಸೌರ್ಯಮಾನ್ಯದ ರೀತಿಯಲ್ಲಿ ನಡೀತಕ್ಕಂತಹ ಒಂದು ಪ್ರಕೃತಿಯ ಬದಲಾವಣೆ. ಈ ನಾಳೆಯ ದಿನ ಸೂರ್ಯನಾರಾಯಣನು ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಹಾಗಾಗಿ ಇದು ಮಕರ ಸಂಕ್ರಮಣ, ಮಕರ ಸಂಕ್ರಾಂತಿ ಅಂತ ಹೇಳಿ ಈ ಪ್ರತಿಯೊಂದು ತಿಂಗಳಲ್ಲೂ ಕೂಡ ಈ ಒಂದು ಸಂಕ್ರಮಣ ಅಂತ ಹೇಳಿ ಬರುತ್ತೆ. ಅದು ಆ ತಿಂಗಳಲ್ಲಿ ಬರ್ತಕ್ಕಂಥದ್ದು. ವಿಶೇಷವಾಗಿ ನಾಳೆ ದಿನ ಬರ್ತಕ್ಕಂಥದ್ದು ಮಕರ ಸಂಕ್ರಾಂತಿ. ಈ ಒಂದು ಸೂರ್ಯನು ಮಕರ ರಾಶಿಗೆ ಪ್ರವೇಶವಾಗತಕ್ಕಂಥದ್ದಕ್ಕೆ ಮಕರ ಸಂಕ್ರಾಂತಿ ಅಂತ ಹೇಳಿ. ಇಲ್ಲಿಂದ ಸೂರ್ಯನು ತನ್ನ ದಿಕ್ಕನ್ನು ದಕ್ಷಿಣದಿಂದ ಉತ್ತರಕ್ಕೆ ಬದಲಾಯಿಸುತ್ತಾನೆ. ಹೀಗಾಗಿ ಈ ನಮ್ಮ ಪ್ರಕೃತಿಯಲ್ಲಿ ಅನೇಕ ಬದಲಾವಣೆಗಳನ್ನ ನಾವು ನೋಡ್ಬೋದು. ಈ ಒಂದು ಸಂಕ್ರಾಂತಿಯ ವಿಶೇಷ ಏನು ಅಂತ ಹೇಳಿದರೆ, ಹಿಂದಿನಿಂದ ನಮ್ಮ ಈ ಒಂದು ಭಾರತ ದೇಶವು ಈ ಕೃಷಿಕರ ಒಂದು ರಾಷ್ಟ್ರ. ಹೀಗಿರಬೇಕಾದರೆ ಎಲ್ಲರೂ ಕೂಡ ಸಂಪತ್ಭರಿತವಾಗಿ ಏನು ಒಂದು ಬೆಳೆಯನ್ನು ಬೆಳೆದಿರ್ತಾರೆ. ಇದು ಸುಗ್ಗಿಯ ಹಬ್ಬ. ಈ ಒಂದು ಕಾಲದಲ್ಲಿ ಎಲ್ಲರೂ ಕೂಡ ತಮ್ಮ ಪೈರುಗಳನ್ನೆಲ್ಲ, ತೆನೆಗಳನ್ನೆಲ್ಲ ಅದನ್ನು ಕೂಡ ವಿಶೇಷವಾಗಿ ಸಂಗ್ರಹಿಸಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ರಾಶಿ ಕಣ ಅಂತ ಹೇಳಿ ಹಾಕಿ ಈ ಒಂದು ಇದರಲ್ಲಿ ಹಬ್ಬವನ್ನು ಆಚರಿಸ್ತಾರೆ. ಇದು ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಹೆಚ್ಚಿನ ಒಂದು ರೀತಿಯಲ್ಲಿರುತ್ತೆ. ತಮಿಳುನಾಡು ಮತ್ತು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲೂ ಆಚರಿಸ್ತಾರೆ, ಉತ್ತರ ಭಾರತದಲ್ಲೂ ಕೂಡ ಆಚರಿಸ್ತಾರೆ. ಮತ್ತು ಪೌರಾಣಿಕವಾಗಿ ಹೇಳಬೇಕು ಅಂತ ಹೇಳಿದರೆ ಈ ಒಂದು ಉತ್ತರಾಯಣವನ್ನು ನಾವು ಮಹಾಭಾರತದಲ್ಲೂ ಕೂಡ ವಿಶೇಷವಾಗಿ ಗಮನಿಸ್ಬೋದು. ಭೀಷ್ಮಾಚಾರ್ಯರು ತಮ್ಮ ಶರ ಇದರಲ್ಲಿ ಮಲಗಿದ್ದಾಗ ಉತ್ತರಾಯಣಕ್ಕೋಸ್ಕರ ಕಾಯ್ತಾರೆ. ತದನಂತರದಲ್ಲೇ ಅವರು ಏನೊಂದು ತಮ್ಮ ಒಂದು ವರವನ್ನು ಪಡೆದಿರ್ತಾರೆ. ಯಾವಾಗ ಬೇಕು ಅವರ ಒಂದು ಸಾವಿನ ಒಂದು ಇದಕ್ಕೆ ಆ ಉತ್ತರಾಯಣ ಬರುತ್ತಲೇ ಅವರು ತಮ್ಮ ಸಾವನ್ನು ಸ್ವೀಕರಿಸ್ತಾರೆ. ಹೀಗಿರಬೇಕಾದರೆ ಈ ಒಂದು ಸಂಕ್ರಾಂತಿ ಹಬ್ಬ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಆಚರಣೆಯಿಂದ ಇದು ಮೋಕ್ಷ ಸಾಧನೆಗೂ ಕೂಡ ಕಾರಣವಾಗಿರ್ತಕ್ಕಂಥದ್ದು. ಇದರಲ್ಲೇನಿದೆ ಅಂತ ಹೇಳಿದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಮೂರು ಕೂಡ ಸೇರಿ ನಾವು ಮೋಕ್ಷದ ಎಡೆಗೆ ಹೋಗೋದಕ್ಕೂ ಕೂಡ ಸಾಧ್ಯವಾಗುತ್ತೆ. ಈ ಒಂದು ಸಂಕ್ರಾಂತಿ ಹಬ್ಬವನ್ನು ನಾವು ಸೂರ್ಯನ ಒಂದು ಮುಖ್ಯವಾದ ದೇವರು ಅಂತ ಇಟ್ಕೊಂಡು ಆಚರಿಸ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಪಿತೃತರ್ಪಣಾದಿಗಳನ್ನು ಕೂಡ ಆಚರಣೆಯನ್ನು ಮಾಡ್ತಾರೆ. ಯಾಕೆ ಅಂತ ಹೇಳಿದರೆ ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಮೋಕ್ಷ ದೊರೆಯುತ್ತೆ ಅಂತ ಹೇಳಿ. ಇದು ಪರ್ವಕಾಲ ಈ ಸಂಕ್ರಾಂತಿ ಅಂತಕ್ಕಂಥದ್ದು. ಹಾಗಾಗಿ ಇದನ್ನೆಲ್ಲರೂ ಕೂಡ ಆಚರಿಸಲೇಬೇಕು. ಈ ಆಚರಿಸೋದ್ರಿಂದ ನಮ್ಮ ಒಂದು ಮಾರ್ಗದಲ್ಲಿ, ಧರ್ಮದಲ್ಲಿ ನಡೀತಕ್ಕಂಥ ಮಾರ್ಗದಲ್ಲೂ ಕೂಡ ನಮಗೆ ಬಹಳ ಯಶಸ್ಸು ಸಿಗುತ್ತೆ ಮತ್ತು ಸನ್ಮಾರ್ಗದಲ್ಲಿ ನಡೆಯೋದಕ್ಕೂ ಕೂಡ ಒಂದು ಕಾರಣವಾಗುತ್ತೆ. ಹೀಗಿರಬೇಕಾದರೆ ಅದಕ್ಕೆ ವಿಶೇಷವಾಗಿ ಈ ಒಂದು ಸಂಕ್ರಾಂತಿಯ ಸಂದರ್ಭದಲ್ಲಿ ಎಳ್ಳು ಬೆಲ್ಲವನ್ನು ನಾವು ಉಪಯೋಗಿಸ್ತೀವಿ ಅಥವಾ ದೇವರಿಗೆ ಸಮರ್ಪಣೆಯನ್ನು ಮಾಡ್ತೀವಿ. ಈ ಎಳ್ಳು, ಬೆಲ್ಲ, ಕೊಬ್ಬರಿ ಪಂಚ ವಿಧಗಳನ್ನು ನಾವು ಇದಕ್ಕೆ ಸೇರಿಸಿ ಮಾಡ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಈ ಸಂಕ್ರಾಂತಿಯ ಸಂದರ್ಭದಲ್ಲಿ ನಮ್ಮ ಒಂದು ಮಾರ್ಗಶಿರ ಮಾಸದಿಂದ ನಾವು ಪುಷ್ಯ ಮಾಸಕ್ಕೆ ಹೋಗ್ತೀವಿ. ಈ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಒಂದು ಬದಲಾವಣೆ ಆಗುತ್ತೆ ಅಂತ ನಾನು ಆಗಲೇ ಹೇಳಿದೆ. ಪ್ರಕೃತಿಯಲ್ಲಿ ಈ ಸಂದರ್ಭದಲ್ಲಿ ಈ ಒಂದು ಚಳಿಗಾಲ ಇರುತ್ತೆ. ಈ ಒಂದು ಚಳಿಗಾಲದಲ್ಲಿ ಮೈಕೈ ಎಲ್ರಿಗೂ ಕೂಡ ಒಂಥರ ಕೆರೆತ ಅಥವಾ ಒಡಿತಾ ಇರುತ್ತೆ. ಇದರ ಒಂದು ಸಲುವಾಗಿ ಇದು ಪರಿಹಾರ ಆಗಬೇಕಾದ್ರೆ ನಮ್ಮ ದೇಹಕ್ಕೆ ಎಣ್ಣೆ ಅಂಶ ಬೇಕಾಗುತ್ತೆ. ಆ ಜಿಡ್ಡಿನ ಅಂಶ ಅಥವಾ ಎಣ್ಣೆ ಅಂಶ ಅಂತಕ್ಕಂಥದ್ದು ಈ ಒಂದು ಎಳ್ಳು ಬೆಲ್ಲದಿಂದ ಪೂರ್ಣವಾಗಿ ಸಿಗುತ್ತೆ. ನಾವು ಇದರಲ್ಲಿ ಕಡಲೆ ಬೀಜ, ಹುರುಗಡಲೆ ಮತ್ತು ಎಳ್ಳು, ಕೊಬ್ಬರಿ ಇದನ್ನೆಲ್ಲ, ಈ ಪದಾರ್ಥಗಳನ್ನೆಲ್ಲ, ಬೆಲ್ಲ ಇದೆಲ್ಲವನ್ನು ಕೂಡ ನಾವು ಉಪಯೋಗಿಸ್ತೀವಿ. ಹಾಗಾಗಿ ವಿಶೇಷವಾಗಿರ್ತಕ್ಕಂತಹ ಈ ಎಳ್ಳು ಬೆಲ್ಲದಿಂದ ಈ ಸಂಕ್ರಾಂತಿಯನ್ನು ಆಚರಿಸ್ತೇವೆ. ಮತ್ತು ಎಳ್ಳು ತಿಂದು ಒಳ್ಳೆಯ ಮಾತನಾಡು ಅಂತ ಹೇಳಿ ಕೂಡ ಒಂದು ನಾಡೋಕ್ತಿ ಇದೆ. ಅದರಲ್ಲೂ ಕೂಡ ಏನು ಅಂತ ಹೇಳಿದರೆ, ಎಳ್ಳು ಹಂಚುವಂತಕ್ಕಂಥದ್ದು ಕೂಡ ವಿಶೇಷವಾಗಿರ್ತಕ್ಕಂಥದ್ದು. ಎಳ್ಳು ಬೆಲ್ಲ ಕೊಡುವಂಥದ್ದು, ಒಳ್ಳೆ ಮಾತಾಡಿ ಅಂತ ಹೇಳಿ ಹೇಳ್ತಾರೆ ಎಲ್ಲರೂ ಕೂಡ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಪರಮಾತ್ಮನಾಗಿರ್ತಕ್ಕಂತಹ ಶ್ರೀ ಸೂರ್ಯನಾರಾಯಣನನ್ನು ಪ್ರಾರ್ಥನೆಯನ್ನು ಮಾಡಿ ನಮ್ಮ ಒಂದು ಮೋಕ್ಷ ಮಾರ್ಗಕ್ಕೆ ದಾರಿಯಾಗಲಿ ಮತ್ತು ನಾವು ನಡ್ತಕ್ಕಂಥ ಜೀವನದಲ್ಲಿ ಧರ್ಮ ಕೂಡ ಸಂಪಾದನೆ ಆಗಲಿ ಅನ್ನೋ ಒಂದು ವಿಧದಲ್ಲಿ ನಾವು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಒಂದು ಹಬ್ಬವನ್ನು ಆಚರಣೆಯಿಂದ ಎಲ್ಲರಿಗೂ ಕೂಡ ಸುಖ, ಸೌಖ್ಯ ಮತ್ತು ಆಯುಹು, ಆರೋಗ್ಯ ಕೂಡ ಹೆಚ್ಚಿನ ಒಂದು ಅಭಿವೃದ್ಧಿ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಎಲ್ಲರಿಗೂ ಕೂಡ ಈ ಒಂದು ಮಕರ ಸಂಕ್ರಾಂತಿ ಹಬ್ಬದಲ್ಲಿ ಶುಭಾಶಯವನ್ನು ಹೇಳುತ್ತಾ, ಎಲ್ಲರೂ ಕೂಡ ಕಡ್ಡಾಯವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿದ್ರು ಏನು ತಪ್ಪಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಈ ಒಂದು ಮಕರ ಸಂಕ್ರಾಂತಿಯ ಹಬ್ಬವನ್ನು ಆಚರಣೆ ಮಾಡಿ ಈ ಒಂದು ಮೋಕ್ಷ ಮಾರ್ಗಕ್ಕೆ ಮತ್ತು ಧರ್ಮ ಮಾರ್ಗದಲ್ಲಿ ನಡೆಯೋದಕ್ಕೆ ಎಲ್ಲರೂ ಕೂಡ ಸನ್ನದ್ಧರಾಗಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.